ಹೆಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇದು ಬಂದು ಥರ್ಸ್ಡೇ ವ್ಲಾಗ್. ಗುರುವಾರ ಅಂದಿದ ತಕ್ಷಣ ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ ನಮಗೆ. ಸೊ ಯಾಕಂದರೆ ರಾಯರ ವಾರ, ಸೊ ಹಾಗಾಗಿ ತುಂಬಾ ಶ್ರೇಷ್ಠ ಗುರುವಾರ. ನಾನು ಬೆಳಗ್ಗೆನೇ ಸ್ನಾನ ಮುಗಿಸ್ಕೊಂಡೆ. ಈಗ ಟೈಮ್ ಬಂದು ಏಳು ಏಳು ಕಾಲ ಆಗಿರ್ಬೋದು ಅಷ್ಟೇ. ಬಟ್ ಬಿಸಿಲು ಯಪ್ಪ ಎಂಥ ಬಿಸಿಲು ಅಂತ ಹೇಳ್ತೀರಾ, ಅಷ್ಟೊಂದು ಬಿಸಿಲಿದೆ. ಸುಮಾರು ಒಂದು ಹನ್ನೊಂದು ಗಂಟೆ ಬರೋ ಬಿಸಿಲು ಏಳು ಗಂಟೆಗೆ ಬಂದಿದೆ. ಬೆಳಗಿನ ಬಿಸಿಲಿಗೆ ಒಂದು ಸ್ವಲ್ಪ ಮೈಯೊಡ್ಡಿದ್ರೆ ತುಂಬಾ ಒಳ್ಳೆಯದು ನಮ್ಮ ಹೆಲ್ತಿಗೆ. ಸೊ ಹಾಗಾಗಿ ಒಂದು ಸ್ವಲ್ಪ ನಿಂತ್ಕೊಂಡೆ, ಬಟ್ ಆಗಲಿಲ್ಲ. ಒಂದು ಹತ್ತು ನಿಮಿಷಕ್ಕೆ ನನಗೆ ಬೆವರೆಲ್ಲ ಬರ್ತಿತ್ತು, ತಲೆ ಸುತ್ತದಂಗೆ ಆಗ್ತಿತ್ತು. ಸೊ ಹಾಗಾಗಿ ಒಂದು ಹತ್ತು ನಿಮಿಷ ನಿಂತ್ಕೊಂಡು ನಾನು ಸೀದಾ ಅಡುಗೆ ಮನೆಗೆ ಹೋದೆ. ರಾತ್ರಿನೇ ನಾನು ಹುರುಳಿಕಾಳನ್ನು ನೆನೆಸಿಟ್ಟಿದ್ದೆ, ಇವತ್ತು ಬಸ್ಸಾರು ಮಾಡೋಣ ಅಂತ ಹೇಳಿ. ಹುರುಳಿಕಾಳು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಬೇಕು, ನಂತರ ಸೊಪ್ಪನ್ನ ಹಾಕ್ಕೊಬೇಕು. ಸೊ ಪಾತ್ರೆಗೆ ಹಾಕಿಟ್ರೆ ಟೈಮು ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ. ಹಾಗಾಗಿ ನಾನು ಸೀದಾ ಕುಕ್ಕರ್ಗೆ ಹಾಕಿ ಒಂದೆರಡು ವಿಸಿಲ್ ಕೂಗಿಸ್ಕೊಳ್ತೀನಿ. ನಿನ್ನೆನೇ ನಾನು ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಈಗ ನಾನು ಸೊಪ್ಪನ್ನ ತೊಳ್ಕೊಂಬಿಡ್ತೀನಿ. ಒಂದು ನಾಲ್ಕೈದು ಬಾರಿ ತೊಳೆದೆ, ಬಟ್ ವೀಡಿಯೋದಲ್ಲಿ ನಾನು ಒಂದು ಸಲ ತೊಳೆದಿದ್ದು ಮಾತ್ರ ತೋರಿಸ್ತಿದ್ದೀನಿ.
ಲಕ್ಕಿ ಜಿಗ್ಗಿ ಚಿಕ್ಕಿ ಜಿಗ್ಗಿ ಚಿಕ್ಕಿ ಜಿಗ್ ಲಕ್ಕಿ ಡ್ಯಾನ್ಸ್.
ನಮ್ಮ ಆಯುಷ್ ನೋಡಿ ಲಕ್ಕಿಗೆ ಇನ್ವಿಟೇಷನ್ ಕಾರ್ಡಲ್ಲಿರೋ ಗಣೇಶಂದು ಸ್ಟ್ಯಾಚುನ ತೆಗೆದು ಲಕ್ಕಿ ಹಣೆಗೆ ಮೆತ್ತಿಸಿ ಡ್ಯಾನ್ಸ್ ಮಾಡಿಸ್ತಿದ್ದಾನೆ. ಬೆಳಗ್ಗೆಯಿಂದ ಸಂಜೆ ತನಕ ಅವರಿಬ್ಬರದ್ದು ಹೀಗೆ ನಡೀತಾ ಇರುತ್ತೆ. ಹಾಗೆ ನಾನು ಖಾರಕ್ಕೆಲ್ಲ ರುಬ್ಲಿಕ್ಕೆ ಹಾಕೊಂಡೆ. ಈಗ ಹುರುಳಿಕಾಳು ಬೆಂದಿದೆ. ನಾನೀಗ ಸೊಪ್ಪು ಮತ್ತು ಉಪ್ಪನ್ನು ಹಾಕಿ ಒಂದು ವಿಸಿಲ್ ಕೂಗಿಸ್ಕೊಳ್ತೀನಿ. ಪಕ್ಕದಲ್ಲೇ ಅನ್ನಕ್ಕೂ ಸಹ ಹಾಗೆ ಇಟ್ಟಾಯಿತು. ಈಗ ನನ್ನ ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಬೇಕು. ನಾನು ಒಂದು ಪಾತ್ರೆಗೆ ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ನಾನು ಅರ್ಶಿನ ಕೊಂಬನ್ನು ಜಜ್ಜಿ ಪುಡಿ ಮಾಡ್ಕೊಂಡು ಹಾಕ್ಕೊಂಡೆ. ಒಂದೆರಡು ಇಂಚಷ್ಟು ಚಕ್ಕೆನೂ ಸಹ ಹಾಕ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಕುದಿಸ್ಕೊಳ್ಳೋಣ. ಹಾಗೆ ಇವತ್ತು ನನ್ನ ಟಿಫನ್ಗೋಸ್ಕರ ನಾನು ಆ್ಯಶ್ಗರ್ಡ್ ಜ್ಯೂಸನ್ನು ಮಾಡ್ಕೊಳ್ತಿದ್ದೀನಿ. ಈ ಆ್ಯಶ್ಗರ್ಡ್ ಜ್ಯೂಸ್ ಅಂತೂ ತುಂಬಾ ಒಳ್ಳೆಯದು ನಮ್ಮ ದೇಹಕ್ಕೆ. ನಾನು ವೆಯ್ಟ್ ಲಾಸ್ ಮಾಡ್ತಿರೋ ಕಾರಣ ನಾನು ಯೂಟ್ಯೂಬಲ್ಲಿ ಆಲ್ಮೋಸ್ಟು ವೀಡಿಯೋಸ್ನ ಸರ್ಚ್ ಮಾಡ್ತಿರ್ತೀನಿ, ಯಾವ ಥರ ಜ್ಯೂಸಸ್ ಕುಡಿದ್ರೆ ವೆಯ್ಟ್ ಲಾಸ್ ಆಗುತ್ತೆ, ಯಾವ ಥರ ಡಿಟಾಕ್ಸ್ ಡ್ರಿಂಕ್ ಕುಡಿದ್ರೆ ವೆಯ್ಟ್ ಲಾಸ್ ಆಗುತ್ತೆ ಅಂತ ಹೇಳಿ. ಆಗ ನನಗೆ ಆಲ್ಮೋಸ್ಟು ಯೂಟ್ಯೂಬ್ ಸಜೆಸ್ಟ್ ಮಾಡಿದಂದರೆ ಈ ಆ್ಯಶ್ಗರ್ಡ್ ಜ್ಯೂಸು, ಅಂದರೆ ಬೂದ್ಗುಂಬಳಕಾಯಿ ಜ್ಯೂಸು. ಅದೇ ವೀಡಿಯೋಸ್ನ ನೋಡ್ತಾ ನೋಡ್ತಾ ಗೊತ್ತಾಯಿತು, ಈ ಆ್ಯಶ್ಗರ್ಡ್ ಜ್ಯೂಸು ವೆಯ್ಟ್ ಲಾಸ್ ಅಂತಲೇ ಅಲ್ಲ, ನಮ್ಮ ಹೆಲ್ತ್ಗೂ ಅಷ್ಟೇ ತುಂಬಾ ಬೆನಿಫಿಟ್ ಕೊಡುತ್ತೆ. ಸೊ ಹೆಣ್ಮಕ್ಳಲ್ಲಿ ಆಲ್ಮೋಸ್ಟು ಈಗ ಏಯ್ಟಿ ಪರ್ಸೆಂಟ್ ಹೆಣ್ಮಕ್ಳಲ್ಲಿ ವೈಟ್ ಬ್ಲೀಡಿಂಗ್ ತುಂಬಾ ಕಾಮನ್ ಪ್ರಾಬ್ಲಮ್ ಆಗಿದೆ. ಅದು ಒಂದು ಸ್ವಲ್ಪ ಕಂಟ್ರೋಲಿಗೆ ಬರಬೇಕಂದ್ರೆ ಈ ಆ್ಯಶ್ಗರ್ಡ್ ಜ್ಯೂಸನ್ನು ತಪ್ಪದೆ ಮಿಸ್ ಮಾಡದೆ ವಾರಕ್ಕೆ ನೀವು ಮೂರು ಬಾರಿ ಕುಡೀರಿ. ಮತ್ತು ಇನ್ನೊಂದು ಏನಂದರೆ ನಮ್ಮ ಮೆದುಳಿಗೆ ಇದು ಟಾನಿಕ್ ರೀತಿ ಕೆಲಸ ಮಾಡುತ್ತೆ. ಹಾಗೆ ಪೈಲ್ಸ್ ಇರೋರ್ಗೂ ಅಷ್ಟೇ ರಾಮಬಾಣ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಈ ಜ್ಯೂಸಿಂದ. ಸೊ ಹಾಗಾಗಿ ನಾವು ಯಾಕೆ ಮಿಸ್ ಮಾಡಬೇಕು ಈ ಜ್ಯೂಸನ್ನು ಕುಡಿಯೋದು. ಹಾಗಾಗಿ weekly two or three times ನೀವು ಸಹ ನಿಮ್ಮ ಮನೆಯಲ್ಲಿ ಈ ಜ್ಯೂಸನ್ನು ಮಾಡಿ ಕುಡೀರಿ, ಒಳ್ಳೆ ಬೆನಿಫಿಟ್ ಸಿಗುತ್ತೆ.
ಅಂಗಡಿಗೆ ಹೋಗೋಣ.
ಗುಡ್ಡಿ ಮುಟ್ಟಿ ಗುಡ್ಡಿ ಮುಟ್ಟಿ ಅದು. ಖುಷಿ ಕಾಸಿಲ್ಲದ
ಐದು ರೂಪಾಯಿ ಏನು?
ಖುಷಿ ಕಾಸಿಲ್ಲ.
ಲಕ್ಕಿ ಅಪ್ಪ ತಗೋಬೇಕು, ಐದು ರೂಪಾಯಿ ಕೊಡು.
ಖುಷಿ ಕಾಸಿಲ್ಲ, ಅಂಗಡಿಗೆ ಹೋಗೋದು ನೀನು.
ಬಂದೇ. ಹ್ಮ್ ಹ್ಮ್ ಹ್ಮ್.
ಆ ಆ ಈಗ ಲಕ್ಕೆ ಲಕ್ಕೆ ಬಾಯ್ಲ. ಬಾ. ಆ ಚಿನ್ನ.
ನಾನು ಮಾರ್ನಿಂಗೇ ಅಡುಗೆ ಮಾಡೋ ಟೈಮಲ್ಲೇ ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಂಡಿರ್ತೀನಿ. ಕೆಲವೊಂದು ಬಾರಿ ನಾನು ಕುಡ್ದಿರ್ತೀನಿ ಆಗಲೇ, ಕೆಲವೊಂದು ಬಾರಿ ಕುಡಿಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅಡುಗೆ ಶುರು ಮಾಡ್ಕೊಂಡಿರ್ತೀನಿ, ಟೈಮ್ ಬೇರೆ ಆಗಿರುತ್ತೆ. ಸೊ ಹಾಗಾಗಿ ಅಡುಗೆ ಕಡೆ ಕಾನ್ಸಂಟ್ರೇಷನ್ ಇರುತ್ತೆ, ಈ ಡಿಟಾಕ್ಸ್ ಡ್ರಿಂಕಿನ ಕಡೆ ನನಗೆ ಕಾನ್ಸಂಟ್ರೇಷನ್ ಇರೋದಿಲ್ಲ. ಸೊ ಅಡುಗೆ ಎಲ್ಲ ಮುಗಿದ ಮೇಲೆ ನಾನು ಕೆಲವೊಂದು ಬಾರಿ ಮತ್ತೆ ಬಿಸಿ ಮಾಡಿಕೊಂಡು ಡಿಟಾಕ್ಸ್ ಡ್ರಿಂಕನ್ನು ಕುಡಿತೀನಿ. ಅಡುಗೆ ಎಲ್ಲ ಮುಗ್ದಿದೆ, ಈಗ ಆರಾಮಾಗಿ ಕುಡಿಬೋದು ಅಂತ ಹೇಳಿ ಹಾಲ್ಗೋದೆ. ನಮ್ಲಕ್ಕೆ ಬಿಡ್ತಾನ, ಏನೇ ಆಗಲಿ ಶೇರ್ ಮಾಡ್ಕೊಳ್ಳೇಬೇಕು. ಕುಡಿಲಿಲ್ಲ ಅಂದರೂ ಪರವಾಗಿಲ್ಲ, ಅವನಿಗೆ ಚೆಲ್ಲಬೇಕು. ನೋಡಿ, ಆ ಡಿಟಾಕ್ಸ್ ಡ್ರಿಂಕಿಗೋಸ್ಕರ ಏನೆಲ್ಲ ಕಸರತ್ತು ಮಾಡ್ತೇನೆ ನಮ್ಲಕ್ಕಿ.
ಅಬ್ಬಮ್ಮ ಖುಷಿ ಬೇಡ ಖುಷಿ ಅಬ್ಬು ಅಬ್ಬು ಚಿನ್ನಿ ಬಿಸಿ ಇಲ್ವಾ ಬಿಸಿ ಅಲ್ವಾ ಖುಷಿ ಅಬ್ಬು ಖುಷಿ ಖುಷಿ ಅಬ್ಬುದಾ ಅಬ್ಬಮ್ಮ ಬೇಡಮ್ಮ ಖುಷಿ ಅಬ್ಬುದಾ
ನಮಸ್ತೆ. ಬೇರೆ ಬೇರೆ.
ಬೇಡ.
ಒಂದ್ ಚಿಂಪ ಅನ್ಕೊಂಡು ಹತ್ತು ಚಿಂಪ ಎಲ್ಲ ಬಿಡಕ್ಕೆ.
ಎಲ್ಲ ಚೆಲ್ಲಾಗ್ತಿದ್ಯಾ? ಬೈಲ್ ಪ್ಯಾಂಪರ್ ಬಿಚ್ಚೋಣ. ಖುಷಿ ಪ್ಯಾಂಪರ್ ಬಿಚ್ಚೋಣ ಬಾಯ್.
ಅಮ್ಮ, ಅಯ್ಯೋ ಪುಟ್ಟ ಪುಟ್ಟ.
ಊಟ ತಿಂದ ಊಟ ತಿಂದ ಅಲ್ಲೇ ಡ್ರ್ಯಾಗನ್ ಅದೇ ಲಕ್ಕೆ ಅಚ್ಚ ಅಮ್ಮ ಲಕ್ಕೆ ಅಮ್ಮ ಲಕ್ಕೆ ಓಯ್ ಯಾಯ್ ಅಮ್ಮ ಅಮ್ಮ ಲಕ್ಕೆ ಲಕ್ಕೆ ಅಮ್ಮ ಅಮ್ಮ ಅಮ್ಮ.
ಖುಷಿ ಅಮ್ಮ ಹೇಳು ಖುಷಿ, ಖುಷಿ ಹೇಳು ಖುಷಿ ನೀನು ಖುಷಿ ಅಮ್ಮ ಹೇಳಮ್ಮ.
ಇವತ್ತಿನ ದಿನದ ರೊಟೀನು ಹಾಗೆ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಮಿಸ್ ಮಾಡದೆ ನೆಕ್ಸ್ಟ್ ವ್ಲಾಗನ್ನು ಸಹ ನೋಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ I hope ಎಲ್ಲರಿಗೂ ಸಹ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಸೊ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡ್ದೇನೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much, bye.